ಸರ್, ಈ ಕುದುರೆಮೂರ್ತಿ ಗ್ರಾಮದ ಎಲ್ಲ ನನ್ನ ಕುಲಬಾಂಧವರಲ್ಲಿ ಬುಡುಗ ಜಂಗಮ ಮತ್ತು ಅಲೆಮಾರಿ, ಅರೆ ಅಲೆಮಾರಿ, ವಿಮುಕ್ತ ಬುಡಕಟ್ಟುಗಳ ಎಲ್ಲ ಸಮುದಾಯಗಳಿಗೆ ನಾನು ಈ ಮೊಹರಂ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಿ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮದೊಂದು ಮನವಿ ಮನವಿ ಏನಂದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬೇಡ ಬುಡುಗ ಜಂಗಮ ಅಂದ್ರೆ ನಾವು ಅಲೆಮಾರಿಗಳಂದ್ರೆ ಈಗಿರ್ತೀವಿ ಬಂಧುಗಳೇ. ನಾವು ಸುಮಾರು ಐದು ರಾಜ್ಯಗಳಿಗೆ ನಮ್ಮ ಬೇಡ ಬುಡುಗ ಜಂಗಮ ಸಮುದಾಯದವರು, ನಮ್ಮ ಆಚಾರ ವಿಚಾರಗಳು, ನಮ್ಮ ಭಾಷೆ ತೆಲುಗು, ನಮ್ಮದೇ ಮರಗ ಭಾಷೆ ಇರುತ್ತೆ. ನಾವು ಬೇಟೆಯಾಡಿ ಜೀವನ ಮಾಡೋಂಥವ್ರು ಬಂಧುಗಳೇ. ಹಾಗಾಗಿ ಯಾವುದೋ ಸಂದರ್ಭದಲ್ಲಿ ನಮಗೆ ಊರಲ್ಲಿ ಮನೆ ಇರೋದಿಲ್ಲ, ಅಡವಿಯಲ್ಲಿ ಅಡವಿಯಲ್ಲಿ ಹೊಲನೂ ಇರಂಗಿಲ್ಲ. ಹಾಗಾಗಿ ನಮ್ಮ ಸಮುದಾಯಗಳಿಗೆ ಏನ್ ಬೇಕು ಇವತ್ತು? ನಾವು ಐದು ರಾಜ್ಯಗಳಿಗೆ, ಮಹಾರಾಷ್ಟ್ರ ಇರ್ಬೋದು, ಮತ್ತೆ ಕರ್ನಾಟಕ ಇರ್ಬೋದು, ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶ, ಈ ನಾಲ್ಕು ಐದು ರಾಜ್ಯಗಳಿಗೆ ಹೋಗಿ ನಾವು ವಲಸೆ ಹೋಗಿ ಜೀವನ ಮಾಡತಕ್ಕಂಥ ಜನ ನಾವು ಬಂಧುಗಳೇ. ಹಾಗಾಗಿ ನಾನು ಮಾನ್ಯ ಮಾಧ್ಯಮದ ಮುಖಾಂತರ ಮಾಧ್ಯಮದ ಮುಖಾಂತರ ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಹೇಳ್ತೀವಿ, ಇಂದಿನ ಒಂದು ದಿನಗಳಲ್ಲಿ ಬೇಡ ಜಂಗಮ ನಾವಂತೇಳಿ ವೀರಶೈವ ಲಿಂಗಾಯತ ಜಂಗಮರು ನಮ್ಮ ಬೇಡ ಬುಡುಗ ಜಂಗಮ ಮೀಸಲಾತಿಯನ್ನು ಕಬಳಿಸ್ತಾ ಇದ್ರು ಬಂಧುಗಳೇ. ಹಾಗಾಗಿ ಕಳೆದ ಎರಡು ವರ್ಷಕ್ಕೊಮ್ಮೆ ನಾವು ಇಲ್ಲೇ ನಾವು ಕರ್ನಾಟಕ ಸರ್ಕಾರನೇ ಮಾನ್ಯ ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರನ್ನ ಸಮಾಜ ಕಲ್ಯಾಣ ಮಂತ್ರಿನ ಕರೆದಿದ್ದೀವಿ, ಇಲ್ಲೇ ಹಾಲಪ್ಪಾಚಾರ್ಯನ ಕರೆದಿದ್ದೀವಿ, ಉಸ್ತುವಾರಿ ಮಂತ್ರಿಗಳು ಕರೆದು, ಸಂಬಂಧಪಟ್ಟ ಅಧಿಕಾರಿಗಳು ಕರೆದು ನಮ್ಮ ಆಚಾರ ಏನು, ನಮ್ಮ ವಿಚಾರ ಏನು, ನಾವು ತಿನ್ನೋ ಪದಾರ್ಥ ಏನು, ನಮ್ಮ ಭಾಷೆ ಏನೆಂಬುದು ಕೂಡ ರಾಜ್ಯ ಸರ್ಕಾರಕ್ಕೆ, ಸಮಾಜ ಕಲ್ಯಾಣ ಇಲಾಖೆಗೆ ಸಂಪೂರ್ಣವಾಗಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ ಬಂಧುಗಳೇ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಜಂಗಮರು ಅವರೇನ್ ನಮ್ಮಂತೆ ನಮ್ಮ ಬೀಗಸ್ಥಾನ ಮಾಡಿರ್ಲಿಲ್ಲ, ಅದು ನಮ್ಮಂತೆ ನಮ್ಮ ಹೆಣ್ಣವರು ಮಾಡ್ಕೊಂಡಿಲ್ಲ ಬಂಧುಗಳೇ. ಹಾಗಾಗಿ ಮೊನ್ನೆ ತಾನೇ ಸ್ನೇಹ ಹಿರೇಮಠ ಕೊಲೆ ಪ್ರಕರಣದಲ್ಲಿ ಎಸ್ ಐ ಟಿಗೆ ವರದಿ ಕೊಡ್ಬೇಕಾದ್ರೆ ಆ, ಆ, ನಿರಂಜನ್ ಹಿರೇಮಠ ಅವರು ನಮ್ಮ ಮಗಳದ ಬೇಡ ಜಂಗಮ ಸರ್ಟಿಫಿಕೇಟ್ ಅಂತೇಳಿ ರಾಜ್ಯದಲ್ಲಿ ಉನ್ನತ ಹುದ್ದೆಗೋಸ್ಕರ, ಉನ್ನತ ಉನ್ನತ ಹೈಯರ್ ಎಜುಕೇಶನ್ಗೋಸ್ಕರ ಅವರು ದುಡ್ಡನ್ನು ಮೂವತ್ತೇಳು ಲಕ್ಷ ರೂಪಾಯಿಯನ್ನು ಎಸ್ ಸಿ ಪ್ರಮಾಣ ಪತ್ರದಲ್ಲಿ ಪಡೆದಿದ್ರು ಬಂಧುಗಳೇ. ಹಾಗಾಗಿ ನಿರಂಜನ ಹಿರೇಮಠ ಅವ್ರಿಗೆ ಹೇಳ್ತೀನಿ, ನಿರಂಜನ ಹಿರೇಮಠ ಅವರೇ, ತಾವು ತಾವು ದುಃಖದಲ್ಲಿ ಇರಬಹುದು, ಆದ್ರೆ ನೀವೇನು ನಮಗೂ ನಿಮ್ಗೆ ಬೀಗಸ್ಥಾನ ನಡೆದಿರ್ಲಿಲ್ಲ. ನಮ್ಮಾಗೆ ನೀವು ರೋಡ್ ಪಕ್ಕದಲ್ಲಿ ಟೆಂಟ್ಗಳು ಹಾಕೊಂಡಿಲ್ಲ. ನಮ್ಮಾಗೆ ನೀವು ಐದು ರಾಜ್ಯಗಳಿಗೆ ಹೊಟ್ಟೆಯನ್ನು ಆ ಹೊಟ್ಟೆ ತಾಪತ್ರಕ್ಕಾಗಿ ಕಲಾವಿದರಾಗಿ ಬುಡಕಟ್ಟು ಇರ್ಬೋದು, ಹಗಲುವೇಷ ಇರ್ಬೋದು, ಗಂಗಿ ಕವರಿ ಕಾವ್ಯಗಳನ್ನು ಹೇಳಿ ದಿನಕ್ಕೊಂದು ಕಾವ್ಯಗಳು ಹೇಳ್ತಾ ದಿನ ಒಂದು ಬೀದಿಯಲ್ಲಿ ಬಣ್ಣ ಬರ್ಕೊಂಡು ರಾಮ ಆಂಜನೇಯ ಸೀತಾ ಯೇಸುಗಳನ್ನು ಕಟ್ಕೊಂಡು ನಾವು ಹಲವು ರಾಜ್ಯಗಳಿಗೆ ಹೋಗಿ ನಮ್ಮ ತಾಯಿ ತಂದೆಗಳ ಹತ್ರ ನಮ್ಮ ಮಕ್ಕಳನ್ನು ಬಿಟ್ಟು ನಾವು ಭಿಕ್ಷೆ ಬೇಡಿ ಜೀವನ ಮಾಡ್ತಕ್ಕಂಥ ಜನ ನಾವು ಹಿರೇಮಠವರೇ. ಹಾಗಾಗಿ ರಾಜ್ಯ ಸರ್ಕಾರ ಸೂಕ್ತವಾದ ಗಮನಿಸಬೇಕು. ಹಾಗಾಗಿ ನಾವು ಕರ್ನಾಟಕ ರಾಜ್ಯ ಸರ್ಕಾರನ ಕರೆಸಿ ಹಿಂದೆ ಎರಡು ವರ್ಷಗಳಿಗೆ ನಾವು ಕೇಳಿದ್ದೀವಿ. ಈಗಲೂ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ, ನಿಮ್ಮ ಮಾಧ್ಯಮದ ಮುಖಾಂತರ ಸರ್, ನಮಗೆ ಇವತ್ತು ರಾಜ್ಯದಲ್ಲಿ ನಾವು ಭಿಕ್ಷೆ ಬೇಡಕ್ಕೆ ಹೋದ್ರೆ ನೀವು ಹಿಡ್ಕೊಂಡು ಹೊರಗಾಕ್ತೀರಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ರಪ್ಪ ಅಂದ್ರೆ ಜಾತಿ ಪ್ರಮಾಣ ಪತ್ರ ಇಲ್ಲ ಅಂತ ಹೇಳ್ತೀರಿ. ಹಿಂಗ ನಾವ್ ಹೆಂಗ್ ಬದುಕೋದು? ನಮಗೆ ಬೇಕಾದ್ರೆ ನಮ್ಮ ಜಾತಿ ಪ್ರಮಾಣ ಪತ್ರ ಸುಸೂತ್ರವಾಗಿ ಕೊಡ್ಬೇಕು. ಸರ್ಕಾರ ಆದೇಶದಂತೆ ಪ್ರತಿ ಕುಟುಂಬಕ್ಕೆ ಭಿಕ್ಷೆ ಬೇಡದನ್ನು ಬಿಡಬೇಕಾದ್ರೆ ನೀವ್ ಎರಡು ಎಕರೆ ಜಮೀನು ಕೊಡ್ಬೇಕು. ನಮಗೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು. ನಮ್ಮ ಇವತ್ತು ಕುದುರೆಮೂರ್ತಿ ಜಾತ್ರೆಯಲ್ಲಿ ಸುಮಾರು ಹತ್ತು ಸಾವಿರ ಜನಸಂಖ್ಯೆನ ಬಂದು ಅಲ್ಲಿ ಮೊಹರಂ ಹಬ್ಬ ಮಾಡ್ತೀವಿ ಬಂಧುಗಳೇ. ನಾವು ಮೊಹರಂ ಹಬ್ಬ ಯಾಕೆ ಮಾಡ್ತೀವಿ ಅಂದ್ರೆ ಮುಸ್ಲಿಮರು ಇವ್ರು ಹಿಂದೂಗಳಾಗಿ ಮುಸ್ಲಿಂ ಹಬ್ಬ ಮಾಡ್ತಾರೆ ಅಂತೇಳಿ ನೀವು ಅನ್ಕೋಬಹುದು. ತಲ ತಲಾಂತರದಿಂದ ನಾವು ಹಿಂದೂ ಮುಸ್ಲಿಮು ಅಣ್ಣ ತಮ್ಮದ ತಮ್ಮಂದ್ರಾಗಿ ಜೀವನ ಮಾಡ್ತೀವಿ. ನಾವು ಊರಲ್ಲಿ ಭಿಕ್ಷೆ ಬೇಡಿದ್ರೆ ಸುತ್ತ ಎಲ್ಲರ ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡ್ತೀವಿ. ಆ ಒಂದು ಸೌಹಾರ್ದತೆ ಇರ್ಬೇಕು, ನಾವೆಲ್ಲ ಅಣ್ಣ ತಮ್ಮಳಾಗಿ ಜೀವನ ಮಾಡ್ಬೇಕು ಈ ರಾಜ್ಯದಲ್ಲಿ ಅಂತಂದೇಳಿ ನಾವು ಮೊಹರಂ ಹಬ್ಬ ಮಾಡ್ತೀವಿ ಬಂಧುಗಳೇ. ಹಾಗಾಗಿ ಇವತ್ತು ಈ ಕುದುರೆಮೂರ್ತಿ ಗ್ರಾಮ ಪಂಚಾಯತ್ ಅಲ್ಲಿ ಬರ್ತಕ್ಕಂತ ನಮಗೆ ಇವತ್ತು ಸುಮಾರು ಐದು ಸಾವಿರ ಟೆಂಟ್ಗಳನ್ನ ಹಾಕೊಂಡು ಜೀವನ ಮಾಡಕ್ಕೆ ಅವಕಾಶ ಇಲ್ಲ. ಯಾರ್ದೋ ಜಾಗದಲ್ಲಿ ಟೆಂಟ್ಗಳು ಹಾಕೊಂಡಿವಿ, ದಿನ ಒಬ್ರು ಒಂದು ಕಿತ್ತಂತ ಕೆಲಸ ಮಾಡ್ತಾರೆ. ಹೊಲಗಳು ಬಿತ್ತಿ ಬಡವರು ಬಿತ್ತಂತ ಬಿತ್ತಿದ್ದ ಹೊಲಗಳಲ್ಲಿ ನಾವು ಅವ್ರಿಗೆ ವರಿಯನ್ನು ಕಟ್ತಾ ಇದೀವಿ, ಅವ್ರಿಗೆ ಟ್ಯಾಕ್ಸ್ ಅನ್ನು ಕಟ್ಟಿ ಅವ್ರಿಗೆ ಬಾಡಿಗೆ ಕಟ್ಟಿ ಅವ್ರ ಹೊಲಗಳಿಗೆ ಎಕರೆಗೆ ಇಷ್ಟು ಅಂತ ಕೊಟ್ಟು ನಾವು ಟೆಂಟ್ಗಳು ಹಾಕೊಂಡು ಜೀವನ ಮಾಡ್ತಾ ಇದೀವಿ ಬಂಧುಗಳೇ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನಂದ್ರೆ, ಇವತ್ತು ನಮ್ಮ ಹಗಲು ವೇಷಗಾರರು ಬುಡುಗು ಜಂಗಮ ಸುಡುಗಾಡಿಸಿದ್ರೆ ನಾನಾ ರೀತಿ ಸಮುದಾಯಗಳ ಮಧ್ಯದಲ್ಲಿ ಬಹಳ ಹತ್ರದಲ್ಲಿ ನೋಡುವಂತ ನೋಡಿರುವಂತ ಶಿವರಾಜ್ ತಂಗಡಿಯವರು ಈ ರಾಜ್ಯದ ಈ ರಾಜ್ಯದ ಉನ್ನತ ಮಟ್ಟದ ಸಚಿವರಾಗಿ ಮತ್ತು ಮಾನ್ಯ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳವರು, ಹಾಗೆ ಇಲ್ಲೇ ಪಕ್ಕದಲ್ಲಿ ಯಲಬುರ್ಗ ತಾಲೂಕಿನಲ್ಲಿ ಗೆದ್ದಂತ ಬಸವರಾಜ ಹ್ಮ್ ಇವರು ಬಸವರಾಜ ರಾಯರೆಡ್ಡಿ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾರೆ ಬಂಧುಗಳೇ. ಬಸವರಾಜ ಸಾಹೇಬರಿಗೆ ಕೂಡ ಇವತ್ತು ನಮ್ಮ ಸಮುದಾಯದ ಬಗ್ಗೆ ಬಹಳ ಮಧ್ಯದಲ್ಲಿ ತಿರುಗಾಡಿ ನಮ್ಮನ್ನು ನೋಡಿದಂತ ವ್ಯಕ್ತಿಗಳು. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀವಿ, ಕುದುರೆಮೂರ್ತಿಯಲ್ಲಿ ಸುಮಾರು ಹತ್ತು ಸಾವಿರ ಟೆಂಟ್ಗಳು ಹಾಕೋದಕ್ಕೆ ನಮಗೆ ಬಹಳ ಕಷ್ಟ ಆಗ್ತಾ ಇದೆ, ನಾವು ಜಾತ್ರೆ ಮಾಡಕ್ ಕಷ್ಟ ಆಗ್ತಾ ಇದೆ. ಹಾಗಾಗಿ ಪಕ್ಕದಲ್ಲೇ ಒಂದು ಪರಂಪರೆ ಜಮೀನ್ ಇರ್ಬೋದು, ನಮ್ಮ ತಮ್ಮ ಸರ್ಕಾರ ಜಮೀನ್ ಇರ್ಬೋದು, ಇಲ್ಲ ತಾವು ಖರೀದಿ ಮಾಡಿದ್ರೆ ಕೊಟ್ಟು ನಮ್ಗೊಂದು ಹತ್ತು ಎಕರೆ ಜಮೀನನ್ನು ನಮ್ಮ ಅಲೆಮಾರಿ ಬುಡುಗ ಜಂಗಮಗಳೇ ಅಲೆ ಅಲೆಮಾರಿ ಬುಡಗ ಜಂಗಮ ಸಮುದಾಯಗಳಿಗೆ ಮತ್ತು ಇತರೆ ಅಲೆಮಾರಿಗಳಿಗೆ ಹತ್ತು ಸಹ ಹತ್ತು ಎಕರೆ ಜಮೀನನ್ನು ತಾವು ಮೀಸಲಿಡಬೇಕು. ಆ ಹತ್ತು ಎಕರೆ ಜಮೀನಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಲೆಮಾರಿ ಅಲೆ ಅಲೆಮಾರಿ ಮಕ್ಕಳಿಗಾಗಿ ಒಂದು ವಸತಿ ಶಾಲೆ ಕಟ್ಟಬೇಕು. ಆಮೇಲೆ ನಮ್ಮ ಬುಡಗ ಜಂಗಮ ಸಮಾಜಕ್ಕೆ ಒಂದು ಆಯೋಗ ಕೂಡ ನಿರ್ಮಿಸಬೇಕಂತೇಳಿ ನಾನು ತಮ್ಮ ನಮ್ಮೆಲ್ಲರ ಒಂದು ಪರವಾಗಿ, ನಮ್ಮ ಕುಲಸ್ಥರ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ, ನಮ್ಮ ಹಿರಿಯರ ಪರವಾಗಿ ನಾನು ಕೈ ಮುಗಿದು ಮಾನ್ಯ ಸಮಾಜ ಕಲ್ಯಾಣ ಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ ಬಂಧುಗಳೇ. ಧನ್ಯವಾದಗಳು.
ಅಲೆಮಾರಿ ಜನಗಳಲ್ಲಿ ಬಹಳ ಜನ ಹಿಂದೆ ಉಳಿದಿದ್ದಾರೆ. ಆ ಹಿಂದೆ ಉಳಿದಿರ್ತಕ್ಕಂಥ ವ್ಯಕ್ತಿಗಳನ್ನ ಮುಂದೆ ತರೋದಂತೂ ಸರ್ಕಾರದ ಗಮನಕ್ಕೆ ಇರಲೇಬೇಕಾಗ್ತದೆ. ಯಾಕಂದ್ರೆ ಇವಾಗ ಕೆಲವು ಜನಗಳಿಗೆ ಆ ಈ ಸರ್ಕಾರ ಸವಲತ್ತುಗಳು ಬಹಳ ಜನ ಮಕ್ಕಳು ಓದ್ಕೊಂಡಿದ್ದಾರೆ. ಓದ್ಕೊಂಡು ಅವ್ರು ಏನ್ ಮಾಡ್ತಿದ್ದಾರೆ, ವ್ಯಾಪಾರ ಆ ಥರ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಅದಕ್ಕಾಗಿ ಅಲೆಮಾರಿ ಶುದ್ಧವಾಗಿ ಅಲೆಮಾರಿಯಲ್ಲಿ ಬಡವರು ಯಾರು, ಇದ್ದವ್ರು ಯಾರು ಅಂತೇಳಿ ಬಡವರನ್ನ ಗುರುತಿಸಿ ಸರ್ಕಾರದಿಂದ ಸವಲತ್ತುಗಳು ಒದಗಿಸ್ಕೊಡ್ಬೇಕಂತೇಳಿ ನಮ್ಮ ಅಲೆಮಾರಿ ಆ ಬಳಗದಿಂದ ಎಲ್ಲರ ಪರವಾಗಿ ಹೇಳಿ ನಾನು ಎರಡು ಮಾತು ಮುಗಿಸ್ತಿದ್ದೇನೆ. ಜೈ ಕರ್ನಾಟಕ.
ಈಗ ಅಲೆಮಾರಿ ಬೇಡ ಬುಡಗ ಜಂಗಮ ಹಗಲು ವೇಷ ವೃತ್ತಿಯಲ್ಲಿ ನಾವು ಜೀವನ ಮಾಡುತ್ತಾ ನಮ್ಮ ತಾತ ಓ ತಾತ ಓ ತಾತ ಓ ತಾತ ಎಲ್ಲರೂ ಇದೇ ಜೀವನದಲ್ಲೇ ಬಂದಿದ್ದೀವಿ. ನಮಗೆ ಊರಲ್ಲಿ ಒಂದು ಮನೆ ಇಲ್ಲ, ಅಡವಿಯಲ್ಲಿ ಹೊಲ ಇಲ್ಲ. ಎಲ್ಲೆಲ್ಲಿ ಅವರಿಗೆ ನಿವಾಸಸ್ಥಳಾಗಿದ್ದು ಅಲ್ಲಲ್ಲಿ ಸೇರ್ಕೊಂಡಾರ. ಇದ್ರನ ಸರಿಯಾಗಿ ಇರ್ಲಿಕ್ಕೆ ಮನೆ ಇಲ್ಲ, ಊಡ್ಲಿಕ್ಕೆ ಸಮಾಜ ಕಲ್ಯಾಣಿ ಹೆಚ್ಚು ಮಾದೇವಪ್ಪನವರಾಗಲಿ ನಮಗೆ ಏ- ಏನಾದ್ರನ್ನ ಸ್ವಲ್ಪ ಸಹಾಯಾರ್ಥ ಮಾಡಿ ನಮಗೆ ಮುಂದೆ ದಾರಿ ತೋರಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇವೆ. ನಮಗೆ ಮಾತನಾಡಲಿಕ್ಕೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಆಗುತ್ತೆ. ಮುಂಬರುವ ದಿನಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರಿಸಿ ಸೇರಿಸಿ ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ಮದುವೆ ಮುಂಜಿಗಳನ್ನು, ನಮ್ಮ ಈ ಇತರೆ ನಮ್ಮ ವ್ಯವಹಾರಗಳನ್ನು ಮೂರು ತಿಂಗಳ ಕಾಲ ನಾವು ಇಲ್ಲಿದ್ದು ನಾವು ವ್ಯವಹಾರ ಮಾಡೋಕ್ಕಾಗತ್ತಂತೇಳಿ ರಾಜ್ಯ ಸರ್ಕಾರಕ್ಕೆ ನಾನು ನಮ್ಮೆಲ್ಲ ಕುಲಬಾಂಧವರ ಆ ಅಪ್ಪಣೆ ಮೇರೆಗೆ, ನಾನು ಆದೇಶದ ಮೇರೆಗೆ ತಮಗೆ ಕೈ ಜೋಡಿಸಿ ನಮಗೆ ಹತ್ತು ಎಕರೆ ಜಮೀನನ್ನು ಅಲೆಮಾರಿ ಬುಡಗ ಜಂಗಮ ಹೆಸರಲ್ಲಿ ಮೀಸಲಿಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ ಬಂಧುಗಳೇ.